ಅಂತಂದ್ರೆ ಆಗರಪ್ಪ ಸಿರಿವಂತನ ಹೆಣ್ಣು ಮಗಳು, ಕೋಟ್ಯಾಧೀಶ್ವರರ ಹೆಣ್ಣು ಮಗಳು ಕರೆ, ಆದ್ರೆ ಒಂದು ದಾರಿ ತಪ್ಪಿಟ್ಟಿರ್ತಾಳೆ ಹೆಣ್ಣು ಮಗಳು. ಯವನ ಕಾಲ, ವಯಸ್ಸಿನ ಕಾಲದೊಳಗೆ ಯಾರು ಹಿರಿಯರು ಹೇಳಿದ ಮಾತುಗಳನ್ನ ಕೇಳುವಂತ ಪ್ರಸಂಗಗಳಿರೋದಿಲ್ಲ, ಗಂಡಾಗಲಿ ಹೆಣ್ಣಾಗಲಿ. ಇವರಿಬ್ರು ಹೇಳಿದ ಮಾತು ಕೇಳಂಗಿಲ್ಲ. ವಯಸ್ಸಿನ ತಾರುಣ್ಯಕ್ಕೆ ಬಂದ್ಬಿಟ್ರೆ ಕತೆ ಮುಗಿತಿಲ್ಲಿ. ಏನಾಗ್ತದೆ ಅಂದ್ರೆ ಸಹಜವಾಗಿ ಒಂದು ಹುಡುಗನನ್ನ ಪ್ರೀತಿ ಮಾಡಿರ್ತಾಳೆ, ಲವ್ ಮಾಡಿರ್ತಾಳೆ, ಹೌದಿಲ್ಲ? ಲವ್ ಮಾಡಿರ್ತಾಳೆ, ಕೇಳ್ತಾಳ, ನೋಡಪ್ಪ ನಾ ಅದೇ ಹುಡುಗನ ಮದುವೆ ಮಾಡ್ಕೊಂತೀನಿ, ತಂದೆ ತಾಯಿ ಇಲ್ಲ, ನನಗೆ ಆ ಹುಡುಗ ಬಹಳ ಇಷ್ಟ ಆಗ್ಯಾನ, ಅದೇ ಹುಡುಗನ ಮದುವೆ ಮಾಡ್ಕೋತೀನಿ ಅಂತ ಹೇಳಿದಾಗ ತಂದೆ ಡಾಕ್ಟರ್ ಇದ್ದ, ಒಳ್ಳೆ ಡಾಕ್ಟರ್. ಆ ತಂದೆ ಏನ್ ಮಾಡ್ತಾನೆ ನೋಡು ಮಗಳ, ಚಲೋ ಅಲ್ಲ ಇದು, ಹುಡುಗ ಹೆಂಗಿದ್ದಾನ ಅಂತ ಕೇಳಿದಾಗ, ಹುಡುಗ ಬಡವಿದ್ದಾನ ಆದ್ರೆ ವಿದ್ಯಾವಂತ, ಹುಡುಗ ಬಡವ ಆದ್ರ ವಿದ್ಯಾವಂತ, ಇನ್ನು ಚಲೋ ಹುಡುಗನ ನೋಡಿ ಕೊಡ್ತೀನಿ ಮಗಳ, ಅವಸರ ಮಾಡಬೇಡ, ಒಂದಿಷ್ಟು ತಾಳ್ಮೆಯಿಂದ ಇರು ಅಂತ ಡಾಕ್ಟರ್ ತಂದೆ ಹೇಳ್ದ. ತಂದೆ ಮಾತು ಕೇಳಲಿಲ್ಲ. ಯಾವಾಗ ತಂದೆ ಮಾತು ಕೇಳಲಿಲ್ಲ, ತಂದೆ ಈ ಮದುವೆಗೆ ಒಪ್ಪಲಿಲ್ಲ. ತಂದೆಯ ಮಾತನ್ನ ಮೀರಿ ಆ ಹುಡುಗನ ಜೊತೆ ಓಡಿ ಹೋಗ್ಕಳ್ರಿ ಹೆಣ್ಣು ಮಗಳು. ಓಡಿ ಹೋದಾಗ ಎಷ್ಟು ನೋವಾಗ್ತದೆ ತಂದೆಗೆ. ತಂದೆ ಬಹಳ ಪ್ರೀತಿ ಮಾಡ್ಲಕತ್ತಾನ, ಇರೋ ಒಬ್ಬ ಮಗಳ ಮನೆ ಬಿಟ್ಟು ಹೋದಾಗ ತಂದೆಯ ನೋವು ಎಟ್ಟಿರಬೇಕು, ತಂದೆಯ ಆಕ್ರಂದನ ಎಷ್ಟಿರಬೇಕು. ಅದರ ಮಗಳು ಇದನ್ನ ಅರ್ಥ ಮಾಡಿಕೊಳ್ಳಲಿಲ್ಲ. ಇಷ್ಟು ದಿನಗಳ ಕಾಲ ನನ್ನ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿದ್ದ ನನ್ನ ತಂದೆ ಅನ್ನುವಂಥ ವಿಚಾರ ಒಂದಿಷ್ಟು ಹಿಂದಕ್ಕೆ ತಿರುಗಿ ನೋಡಬಹುದಿತ್ತು, ಯಾವ ಕ್ಷಣದೊಳಗೂ ನೋಡಲಿಲ್ಲ. ಆ ಹುಡುಗನನ್ನ ಪ್ರೀತಿ ಮಾಡಿದ್ದರಿಂದ ಮನೆ ಬಿಟ್ಟು ಹೋಗೇ ಬಿಟ್ಟು. ಇಲ್ಲಿ ಹೋದ ಬಳಿಕ ಇಲ್ಲಿ ಏನಾಗ್ತದೆ, ಮನೆಯೊಳಗೆ ಅಷ್ಟು ಸರಳ ಇರೋದಿಲ್ರಿ ಬಂಧುಗಳ ಜೀವನ. ತಂದೆ ತಾಯಿಗಳು ಅವರೊಪ್ಪಿ ಇವರಪ್ಪಿ ಜೋಡಣೆ ಮಾಡಿ ಮದುವೆ ಮಾಡಿದ್ರೆ ಮನೆಯೊಳಗೆ ಬಹಳ ಕಷ್ಟ ಇರ್ತದ. ಇಲ್ಲಿ ಮನೆಯೊಳಗೆ ಅತ್ತಿ ಮಾವ ಎಲ್ಲರಿದ್ದಾರೆ, ಈ ಮನೆಯೊಳಗೆ ಓಡಿ ಬಂದಾಳಲ್ಲ, ಮನೆಯೊಳಗೆ ಕರ್ಕೊಂಡಾರ ಕರೆ, ಇದೆಂತದ ಬಂದದ, ಓಡಿ ಬಂದದ, ಬುದ್ಧಿಲ್ಲ, ಇದು ಬುದ್ಧಿಲ್ಲ ಓಡಿ ಬಂದದ, ಕೆಟ್ಟ ಹೆಣ್ಣು ಮಗಳಿದ್ದಾಳ, ನಿಂದನೆ ಮಾತಾಡುತ್ತಿರು ಪ್ರತಿಯೊಂದು ಕ್ಷಣ. ಬಹಳ ಒಳ್ಳೆಯ ಹುಡುಗಿ, ಸರಿ ಇಲ್ಲ, ಆಚಾರ ಇಲ್ಲ, ವಿಚಾರ ಇಲ್ಲ ಅಂತ ತಿಳ್ಕೊಂಡು ಪ್ರತಿ ಕ್ಷಣ ನಿಂದನೆ ಮಾಡ್ಲಕತ್ತಿದ್ರು. ಅತ್ತಿ ಒಂದು ನಿಮಿಷ ಆ ಆ ಹೆಣ್ಣು ಮಗಳನ್ನ ಕುಂದ್ರಲಿಕ್ಕೆ ಬಿಡುತ್ತಿಲ್ಲ, ನಿಂದ್ರಲಿಕ್ಕೆ ಬಿಡುತ್ತಿಲ್ಲ, ಕುಂತ್ರು ಬೇಯ್ತಾಳೆ, ನಿಂತ್ರು ಬೇಯ್ತಾಳೆ, ಮನೆಯೊಳಗೆ ಇರ್ಲಿಕ್ಕೆ ಆಗ್ತಿಲ್ಲ. ಆಡಂಬರದ ಬದುಕನ್ನ ಕಂಡದೆ ಆ ಮಗು. ಈ ಮನೆಯೊಳಗೆ ಕಷ್ಟ ಆಗಿದೆ, ಹೇಳಿದ್ದನ್ನ ಕೇಳುವುದಕ್ಕೆ ಕಷ್ಟ ಆಗಿದೆ, ಹೇಳಿದ್ದು ಕೇಳಿದ್ರು ಸಹಿತವಾಗಿ ಹೊಡಿತಾಳೆ ಬಡಿತಾಳೆ, ಬಹಳ ನೋವು ಅನಿಸದೆ. ಯಾವಾಗ ನೋವು ಅನಿಸ್ತು, ಆರು ತಿಂಗಳೊಳಗೆ ಮನೆ ಬೇಸರ ಆಯ್ತು, ಗಂಡನ ಮನೆ ಬೇಸರ ಆಯ್ತು. ಆರು ತಿಂಗಳಾದ ತಕ್ಷಣ ಗಂಡನ ಮನೆ ಬೇಸರ ಆದಾಗ ತವರ ಮನೆ ನೆನಪಾಯ್ತು, ಬಿಟ್ಟು ಹೋಗ್ಬೇಕಂತಾಳೆ. ಇಲ್ಲಿ ಗಂಡನ ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲ. ಮನೆಯೊಳಗಿರ್ತಕ್ಕಂಥವರೆಲ್ಲರನ್ನು ನೋಡಿದ್ರ ಆ ಮನೆಯೊಳಗೆ ಒಂದು ನಿಮಿಷ ನಿಂದ್ರು ಕೂಡುದು ಅಂತಾಳೆ. ಒಟ್ಟ ಅತ್ತಿ ಸಮಸ್ಯೆ ಅದ, ಹಿಂಗೆ ಕಾಡ್ಲಕತ್ತು, ಬಹಳ ಕಣ್ಣೀರು ಸುರಿಸುತ್ತ ಏನ್ ಮಾಡಿದಳಂದ್ರ ತಂದೆ ಮನೆಗೆ ಬರ್ತಾಳ ಒಂದಿನ.
ತಂದೆ ಮನೆಗೆ ಬಂದ ಬಳಿಕ, ಅಪ್ಪ ನನಗೆ ಸಾಕಾಯ್ತು, ನೀ ಹೇಳಿದ ಮಾತು ನಾ ಕೇಳಲಿಲ್ಲ, ನೀ ಹೇಳಿದ ಮಾತು ನಾನು ಕೇಳಿದ್ರೆ ಇವತ್ತಿನ ಪರಿಸ್ಥಿತಿ ನನಗೆ ಬರುತ್ತಿರ್ಲಿಲ್ಲ, ಬಹಳ ಕಷ್ಟ ಆಗ್ತದೆ, ಆ ಅತ್ತಿ ಮನೆಯೊಳಗ ಬದುಕ್ಲಿಕ್ಕಾಗುತ್ತಿಲ್ಲ ಅಪ್ಪ, ನಾನು ಸತ್ತು ಹೋಗ್ತೀನಿ ಅಂದಳು ತಂದೆಗೆ. ನನ್ನಿಂದ ಜೀವನ ಮಾಡ್ಲಿಕ್ಕೆ ಆಗ್ತಿಲ್ಲ, ಸಂಸಾರವನ್ನ ಮಾಡ್ಲಿಕ್ಕೆ ಆಗ್ತಿಲ್ಲ, ನಾನು ಸತ್ತು ಹೋಗ್ತೀನಿ ಅಂದ. ಸಾಯ್ಬೇಕು ನೀ ಇರಬಾರ್ದು ಅಂದ ತಂದೆ. ತಂದೆ ಮಾತು ಕೇಳಿಲ್ಲ, ಹೇಳಿದ ಮಾತು ಇಪ್ಪತ್ತು ವರ್ಷ ಬೆಳೆಸೀನಿ, ಚಲೋ ಬಹಳ ಚಂದ ಬೆಳೆಸಿದ್ದೆ, ಆದ್ರೆ ಒಂದು ಮಾತು ಒಂದು ಕ್ಷಣ ಒಂದು ಅರಗಳಿಗೆ ನೀ ಕೇಳಲಿಲ್ಲ, ಮನೆ ಬಿಟ್ಟು ಹೋದಿ, ನೀನ್ ಸಾಯ್ಬೇಕು ಇರ್ಕುಡುದು, ಆದ್ರೆ ಒಂದು ಮಾತದ ಕೊನೆ ಮಾತಾದ್ರೂ ನಡೆಸ್ಕೊಡ್ತೀನಂತ ನನ್ನ ತಂದೆ. ಮದುವೆಯ ಸಂದರ್ಭದೊಳಗೆ ನನ್ನ ಮಾತನ್ನ ಕೇಳಲಿಲ್ಲ, ಸಾಯುವುದಕ್ಕಿಂತ ಮುಂಚಿತವಾಗಿ ನನ್ನ ಮಾತಾದ್ರೂ ಕೇಳ್ತೀಯೇನು, ಇದು ಒಂದು ಮಾತು ನಡೆಸ್ಕೊಡು ಅಂತ ತಂದೆ ಕೇಳ್ತಾನೆ. ಕೇಳಿದಾಗಪ್ಪ ಅಂದು ಕೇಳಿಲ್ಲ, ಇಂದು ಕೇಳ್ತೀನಿ ಹೇಳು. ಹಾಗಾದ್ರೆ ಗಂಡನ ಮನೆಗೆ ನಡೆಯಕ್ ಹೋಗ್ಬೇಕು. ಅಪ್ಪ ಅತ್ತಿ ಕಿರಿಕಿರಿ ಬಾಳ ಅದ, ಗಂಡನ ಮನೆಗೆ ನಡೆಯಕ್ ಹೋಗೋದಿಲ್ಲ ಅನ್ನೋ ಅಂದ. ನನ್ನ ಮಾತು ಕೇಳ್ತೀನಂತಾನೆ ಹೇಳಿದಿ, ಹೌದು ಕೇಳ್ತೀಯಲ್ಲ ಅಪ್ಪ, ನಾನು ಎಲ್ಲ ಹೋಗ್ಲೇಬೇಕು ಅಂದ್ರ ನನ್ನ ಅತ್ತಿ ಸಾಯ್ಬೇಕು ಅಂದ್ರ ಹೋಗ್ತೀನಂದ್ರ. ನನ್ನ ಅತ್ತಿ ಇರಬಾರ್ದು, ಮನೆಯೊಳಗೆ ಸತ್ತು ಹೋಗ್ಬೇಕು, ನೀನ್ ಹೆಂಗಿದ್ರು ಡಾಕ್ಟರ್ ಇದಿ, ಚಲೋ ಗುಳಿಗೆ ಕೊಡು ಅಂದ. ತಂದೆನ ಕೇಳಿದ್ರಿ, ನನ್ನ ಅತ್ತಿ ಸತ್ತು ಹೋಗ್ತಾಳಂತ ಅಂತ ಚಲೋ ಗುಳಿಗೆ ಕೊಟ್ರ ಗುಳಿಗೆ ತಗೊಂಡು ಹೋಗ್ತೀನಿ. ಹೌದಾ, ಗುಳಿಗೆ ಕೊಡ್ತೀನಿ, ಗುಳಿಗೆ ಕೊಡ್ತೀನಿ, ನಿನ್ನ ಅತ್ತಿ ಇಪ್ಪತ್ತು ದಿನದೊಳಗೆ ಸತ್ತು ಹೋಗ್ಕಳ. ಈ ಗುಳಿಗೆ ಏನ್ ಮಾಡ್ಬೇಕು ನೀನು? ದಿನ ಒಂದು ಊಟದ ಕೊಡ್ಬೇಕು. ಇಪ್ಪತ್ತು ದಿನದೊಳಗೆ ಅತ್ತಿ ಸತ್ತೋಗ್ತಾಳ, ಗುಳಿಗೆ ಕೊಡ್ಬೇಕು. ಆದ್ರ ಒಂದು ಮಾತಂತ ತಂದಿ, ಹೆಂಗಿದ್ರು ಅತ್ತಿ ಸತ್ತೋಗ್ಕಳ, ಆ ಅತ್ತಿನ ಹೆಂಗ್ ಕಾಣಬೇಕು? ಇಪ್ಪತ್ತು ದಿನ ಪ್ರೀತಿಯಿಂದ ಕಾಣಬೇಕು, ಪ್ರೀತಿಯಿಂದ ಅಡಿಗೆ ಮಾಡಬೇಕು, ಅಕ್ಕಿನ ಒಂದಿಷ್ಟು ಕೆಳಗಿಳಿಸ್ಲಾರ್ದಂಗೆ ಚಂದ ನೋಡ್ಕೋಬೇಕು, ನಿನ್ನ ಹಾಸ್ ಕೊಡ್ಬೇಕು, ಊಟ ಮಾಡಿಸ್ಬೇಕು, ಎಲ್ಲ ನೋಡ್ಬೇಕು ನೀ. ಯಪ್ಪ ನಿನ್ನ ಮಾತು ಅಂದು ಕೇಳಿಲ್ಲ, ಎಂದು ಕೇಳ್ತೀನಿ ಅಂತ ತಿಳ್ಕೊಂಡು ಏನ್ ಮಾಡ್ತಾಳೆ, ಇಪ್ಪತ್ತು ಗುಳಿಗೆ ತಗೊಂಡು ಹೊಂಟ್ರಿ. ತಗೊಂಡು ಹೋದಳು. ಹೋದ ಬಳಕ ಬೆಳಕರಿತಿ ಚಂದ ಬೇಗ ಎದ್ದು ಕೆಲಸ ಮಾಡಿ ದೇವ್ರ ಪೂಜೆ ಮಾಡಿ ಏನ್ ಮಾಡ್ತಾಳೆ, ಅತ್ತಿಗೆ ಒಯ್ದು ಬೆಡಕದು ಕೊಡುತ್ತಾಳೆ. ಅನುಮಾನ ಬಂತು, ಇದು ಪ್ರಾಣಿ ಒಂದಿನ ಹೇಳೋದಲ್ಲ, ಇದು ಬೇಯ್ದು ಹೇಳಿ ಕೆಲಸ ಮಾಡಿಸ್ಕೋಬೇಕಿದ್ರ ಜೊತೆಯಲ್ಲಿ ಇವತ್ತು ಎಷ್ಟು ಬೇಗ ಎದ್ದು ಚಹಾ ಕೊಡ್ತಾರೆ ಅಂತ ತಿಳ್ಕೊಂಡು ಅನುಮಾನ ಬಂತು. ಫಸ್ಟ್ನೇ ದಿನ ಕುಡಿಲಿಲ್ಲ ಕುಡಿಲಿಲ್ಲ. ಊಟಕ್ಕೆ ಕೊಟ್ಟಳು ಮಧ್ಯಾಹ್ನ ಗುಳಿಗೆ ಹಾಕಿ, ಅದು ಯಾಕೋ ಹಸುವಾಗಿತ್ತು, ತಡೆಯಂಗಿಲ್ಲ ಹೊಟ್ಟಿ, ವಯಸ್ಸಾದ ಹೊಟ್ಟಿ, ಊಟ ಬೇಕು, ಊಟ ಮಾಡಿತು, ಸ್ವಲ್ಪ ಚಲೋ ಅನಿಸ್ತು ಊಟ ಅತ್ತಿಗೆ. ಮತ್ತೆ ಬೆಳಕರಿತಲ್ಲ, ಮತ್ತೆ ಎಲ್ಲ ದೇವ್ರ ಪೂಜೆ ಕೆಲಸ ಮಾಡಿದ್ರು, ಎಲ್ಲ ಮನೆಯೊಳಗೆ ಚಂದ ಹೊಂದ್ಕೋತ. ಎರಡನೇ ದಿನಕ್ಕೆ ಟೀ ಕೊಟ್ಲಲ್ಲ, ಟೀ ಕುಡಿಯಕತ್ತಿದ್ರು, ಚಂದ ಕುಡಿದ್ರು, ಇಬ್ರು ಚಂದ ಮಾತಾಡಕತ್ತಿದ್ರು, ಪ್ರೇಮದಿಂದ ಮನೆಯೊಳಗೆ ಉಳ್ಕೊಂಡ್ರು. ಈಗ ನಾಲ್ಕೈದು ದಿನ ಕಳಿತ್ರಿ. ಕಳೆದ ಬಳಿಕ ಇಲ್ಲಿ ಏನಾಯ್ತು, ಅತ್ತಿಗೆ ಅಷ್ಟು ಖುಷಿಯಾಗಿರ್ಬೇಕ್ರಿ. ಅಯ್ಯಪ್ಪ, ನನ್ನ ಸಸಿಗೆ ಅಂತ ಬುದ್ಧಿ ಬಂದದ, ಎಷ್ಟು ಚಲೋ ಕೆಲಸ ಮಾಡ್ಕೊಂತ ಹೋಗತ್ತ, ಇದಕ್ ದಿನಾ ಬೇಯ್ತಿದ್ದೆ ನಾನು, ನನ್ನ ಮನಸ್ಸು ಇವತ್ತು ಕರಗ್ಯದ, ನನ್ನ ಸಸಿ ಬೇಗ ಎದ್ದು ಕೆಲಸ ಮಾಡ್ತದ, ಇದು ಬಂಗಾರ ಗಿಂಡಿ.
ಮಲಸಿದಳು ಸೊಸಿನ. ತಾನೆದ್ದು ಕೆಲಸ ಮಾಡಿದ್ರು. ಮಗಳ ಸೊಸಿ ಸ್ವಲ್ಪ ಚಾ ಕುಡಿ ಅಂತ ಕೊಡ್ತಾಳೆ ಎದ್ದು. ಆಟ ಸಂತೋಷ ಆಗಿರ್ಬೇಕಿಲ್ಲ ಸೊಸಿಗಿರಿ. ಸಿರಿವಂತಿಕೆ ಜೀವನ ಮತ್ತೆ ಬಂತಿಲ್ಲಿ ಸಂತೋಷ ಆತು. ಹಿಂಗ ಇಬ್ರು ಅವ್ರೊಂದಿನ ಎದ್ದೇಳುದು, ಇವ್ರೊಂದಿನ ಎದ್ದೇಳುದು, ಬಹಳ ಚಂದ ಕೆಲಸ ಮಾಡಕತ್ತಿದ್ರು. ಇದು ಗುಳಿಗೆ ಎಷ್ಟು ದಿನ ಹೋಗ್ತದ ಟ್ಯಾಬ್ಲೆಟು? ಹದಿನೈದು ದಿನ ಹೋಗ್ಬಿಡಿತ್ತು. ದಿನ ಹಾಕಿ ಹಾಕಿ ಹದಿನೈದು ದಿನ ಹೋಯ್ತು, ಇನ್ನ ಐದು ದಿನ ಉಳ್ಕೊಂಡದ. ನನ್ನ ಅತ್ತಿ ಸಾಯ್ಬಾರದು ಅಂದಳು. ಯಾಕ್ರೆ ನನ್ನ ಅತ್ತಿ ಸಾಯ್ಬಾರ್ದು, ಯಾಕಂದ್ರೆ ನನಗೆ ಚಾಯ್ ಸಿಗಂಗಿಲ್ಲ, ಟೀ ಸಿಗಂಗಿಲ್ಲ, ಟಿಫಿನ್ ಸಿಗಂಗಿಲ್ಲ, ನನ್ನ ಅತ್ತಿ ಉಳಿಬೇಕು. ತವ್ರ ಓಡಿ ಬಂದ್ರು. ಅಪ್ಪ ಅಪ್ಪ, ನನ್ನ ಅತ್ತಿ ಬದುಕಬೇಕು, ನನ್ನ ಅತ್ತಿ ಒಂದು ನೂರು ವರ್ಷ ನನ್ನ ಜೊತೆ ಬಹಳ ಚಂದ ಇರ್ಬೇಕು. ಗುಳಿಗೆ ಕೊಡಂತೇಳಿ ಕೊಟ್ಟು ಬಿಟ್ಟಿನಿ, ದಿನ ಒಂದು ಹದಿನೈದು ದಿನ ಆಗ್ಯದ, ಇನ್ನ ಐದು ದಿನದೊಳಗೆ ಅತ್ತಿ ಸತ್ತೊಕ್ಕಳ, ಇದಕ್ಕೆ ಪರಿಹಾರ ಏನು ಅಂತ ಅಂದಾಗ ತಂದೆ ಹೇಳ್ತಾನ, ನಿನ್ನ ಅತ್ತಿ ಹಂಗದ ಹೇಳಿ ಈಗ ಚಲೋ ಅದಿಲ್ಲ, ಸ್ವಲ್ಪ ದುಂಡಕ್ಕಾಗಿರ್ಬೇಕಲ್ಲ, ಸ್ವಲ್ಪ ಕೆಂಪಗಾಗಿರ್ಬೇಕಲ್ಲ. ಅವಾಗ ಹೌದು ನೀ ಹೇಳಿದ ಕರ ಅದಂದ್ರು. ಆ ಗುಳಿಗೆ ಕೊಟ್ಟಿನಿಲ್ಲ ನನಗ, ಸತ್ತೋಗೋ ಗುಳಿಗೆ ಕೊಟ್ಟಿಲ್ಲ, ಡೈಜೆಷನ್ ಕೆಪಾಸಿಟಿ ಇರೋ ಗುಳಿಗೆ ಕೊಟ್ಟು ಕೊಟ್ಟಿನಿ, ಬಹಳ ಚಂದ ಅತಿ ಸಸಿ ಇರಾದ ಬದುಕಿ ನಮ್ಮ ಹೆಸರು ಮನೆ ಹೆಸರು ಉಳಿಸ್ರಿ ಅನ್ನಂತ ಡಾಕ್ಟರ್ ಅಂತ ಗುಳಿಗೆ ಕೊಟ್ಟಿದ್ದ. ತಂದೆಯಾಗಿರ್ತಕ್ಕಂಥವ್ರು ಸಹಿತವಾಗಿ ಆ ಹೆಣ್ಣಿನವನ್ನ ಗಂಡ ಹೆಂಡರನ್ನ ಕೂಡಿಸುವಂತ ಪ್ರಯತ್ನವನ್ನ ಮಾಡಬೇಕೇ ವಿನಃ ಒಡಿಸುವಂತ ಪ್ರಯತ್ನವನ್ನ ಮಾಡಬಾರದು. ಇಲ್ಲಿ ಮಲ್ಲಮ್ಮ.